ರಘುಪತಿ ಭಟ್ಟರು ಇಲ್ಲಿಯವರೆಗೆ shoba karandlaje ಅವರ ಒಂದೇ ಒಂದು ಫೋಟೋವನ್ನು ಫ್ಲೆಕ್ಸ್ಗೆ ಹಾಕಿಲ್ಲ, ಅವರ ಬಳಿ ಮಾತನಾಡುತ್ತಿರಲಿಲ್ಲ, ಶೋಭಾ ಮುಖವನ್ನ ನೋಡುತ್ತಿರಲಿಲ್ಲ, shoba karandlaje ಇದ್ದ ಸಭೆಗೆ ಹೋಗುತ್ತಿರಲಿಲ್ಲ. ಇದೀಗ ಶೋಭಾ ಬಗ್ಗೆ ರಘುಪತಿ ಭಟ್ಟರಿಗೆ ಒಮ್ಮೆಲೆ ವ್ಯಾಮೋಹ ಹೇಗೆ ಹುಟ್ಟಿತು ಎಂದು ಮೈತ್ರಿ ಅಭ್ಯರ್ಥಿ pramodhmadhwaraj ಪ್ರಶ್ನಿಸಿದ್ದಾರೆ.
ಟೀಕೆಗಳನ್ನು ಮಾಡ್ತಿದ್ದಾರೆ ಕಳೆದ ಒಂದು ವಾರದಿಂದ.
ಏನು ಟೀಕೆ ಮಾಡಿದ್ದಾರೆ?
ಚಿಹ್ನೆ ಆಗಿರ್ಬೋದು ಮತ್ತು ಶಾಲ್ ಆಗಿರ್ಬೋದು.
ಅವರಿಗೆ ಯಾಕೆ ತಲೆ ಬಿಸಿ? ಇಷ್ಟರವರೆಗೆ ಅವ್ರು ಶೋಭಂದು ಒಂದೇ ಒಂದು ಫೋಟೋ ಹಾಕಲಿಲ್ಲಲ್ಲ ಫ್ಲೆಕ್ಸ್ನಲ್ಲಿ. ಈಗ ಹೇಗೆ ಒಮ್ಮಿಂದೊಮ್ಮೆಲೆ ಶೋಭನ ಹತ್ರ ಮಾತಾಡ್ತಿರ್ಲಿಲ್ಲ ಅವರು, ಶೋಭನ ಹತ್ರ ಒಂದು ಶಬ್ದ ಮಾತಾಡೋದಿಲ್ಲ, ಅವ್ರ ಮುಖ ನೋಡೋದಿಲ್ಲ, ಶೋಭ ಇದ್ದ ಸಭೆಗೆ ಹೋಗೋದಿಲ್ಲ. ಹೀಗೆ ಶೋಭನ ಬಗ್ಗೆ ಒಮ್ಮಿಂದೊಮ್ಮೆಲೆ ವ್ಯಾಮೋಹ ರಘುಪತಿ ಭಟ್ರಿಗೆ ಹೇಗೆ ಹುಟ್ಟಿತು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಉತ್ತರ ಕೊಡಲಿ.
ಅವರು ಕುಂದಾಪುರದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ ಬಳಿಕ ತಮ್ಮ ವಿರುದ್ಧ ರಘುಪತಿ ಭಟ್ ಅವರ ಸರಣಿ ಟೀಕೆಗಳಿಗೆ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡುತ್ತಾ, ರಘುಪತಿ ಭಟ್ ಅವರಿಗೆ ನನ್ನ ಬಗ್ಗೆ ತಲೆಬಿಸಿ ಬೇಡ ಎಂದರು. ಕಾಂಗ್ರೆಸ್ನಲ್ಲಿ ಯಾವುದೇ ಬಂಡಾಯವಿಲ್ಲ, ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದು ಚಿಹ್ನೆಯಿಂದ ಯಾವುದೇ ಸಮಸ್ಯೆಯೂ ಇಲ್ಲ, ಕೆಲಸ ಮಾಡುವ ಕ್ಷೇತ್ರದೊಳಗಿನ ಅಭ್ಯರ್ಥಿಯನ್ನು ಗೆಲ್ಲಿಸುವ ವಿಶ್ವಾಸವಿದೆ ಎಂದರು.
JDSಗೆ ಹಿಂದಿನ ಅಸೆಂಬ್ಲಿ ಎಲೆಕ್ಷನ್ ಗೋಪಾಲ್ ಪೂಜಾರಿ ನಿಂತಾಗ 2,000, ಮಧು ಬಂಗಾರಪ್ಪ ನಮ್ಮ ಜಂಟಿ ಅಭ್ಯರ್ಥಿಯಾಗಿ ನಿಂತಾಗ 59,000, 57,000 ಜನ JDS ಸಿಂಬಲ್ಗೆ ಓಟ್ ಹಾಕಿದ್ದಾರೆ ಅಂತಾದರೆ ಜನರಿಗೆ ಸಿಂಬಲ್ನ ಸಮಸ್ಯೆ ಬರೋದಿಲ್ಲ.